ಬೂದಿಹಾಳ್ ಪೀರಾಪುರ್ ಏತ ನೀರಾವರಿ ಯೋಜನೆ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಬಿ ಪಾಟೀಲ್ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ತಾಳಿಕೋಟೆ ತಾಲೂಕಿನ ಕೊಡಗಾನೂರು ಬಳಿ ರೈತರು 9 ದಿನಗಳಿಂದ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಅಂತ್ಯಗೊಳಿಸಿದರು. ಕೊಡಗಾನೂರಿನ ಬಳಿ ಧರಣಿ ನಿರತ ರೈತರನ್ನು ಸಚಿವರು ಭಾನುವಾರ ಭೇಟಿ ಮಾಡಿ ಮಾತುಕತೆ ನಡೆಸಿದರು. ನಂತರ ಕೆಬಿಜೆಎನ್ಎಲ್ ವ್ಯವಸ್ಥಾಪಕ ನಿರ್ದೇಶಕ ಕೆಪಿ ಮೋಹನ್ ರಾಜ್ ಅವರಿಗೆ ಕರೆ ಮಾಡಿದ ಸಚಿವ ಎಂಬಿ ಪಾಟೀಲ್ ಸದರಿ ಯೋಜನೆಯ ಕುರಿತು ಮಾಹಿತಿ ಪಡೆದರು. ಸಚಿವ ಎಂಬಿ ಪಾಟೀಲ್ ಮಾತನಾಡಿ, ಈ ಯೋಜನೆ ನನ್ನ ಕನಸಿನ ಕೂಸು. ಈ ಹಿಂದೆ 2013-18ರ ಅವಧಿಯಲ್ಲಿ ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಾರ್ಗದರ್ಶನದಲ್ಲಿ ಯೋಜನೆ ಕೈಗೊಳ್ಳಲಾಗಿತ್ತು. ಆದರೆ ನೀರು ಹಂಚಿಕೆ ಸಮಸ್ಯೆ ಮತ್ತು ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಕಾಮಗಾರಿಗೆ ಹಿನ್ನಡೆ ಉಂಟಾಯಿತು ಎಂದರು. ಈಗಲೂ ಕೂಡ ನಮ್ಮದೇ ಸರ್ಕಾರ ಅಧಿಕಾರದಲ್ಲಿದೆ. ನಮ್ಮ ಕನಸಿನ ಈ ಮಹತ್ವ ಯೋಜನೆಯನ್ನು ಮರುಜೀವಿತಗೊಳಿಸುವ ನಿಟ್ಟಿನಲ್ಲಿ ಮುಂದಿನ 3 ತಿಂಗಳೊಳಗಾಗಿ ಹೊಲಗಾಲುವೆ ನಿರ್ಮಿಸುವ ಜಮೀನುಗಳ ರೈತರ ಸಹಮತಿಯೊಂದಿಗೆ ಸಮಗ್ರ ಯೋಜನಾ ವರದಿ ಪೂರ್ಣಗೊಳಿಸಲಾಗುವುದು. 4ನೇ ತಿಂಗಳಲ್ಲಿ ಅನುಮತಿ ಪಡೆದು ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದು ಸಚಿವ ಎಂಬಿ ಪಾಟೀಲ್ ಭರವಸೆ ನೀಡಿದರು. ಹೊಲಗಾಲುವೆ ಕಾಮಗಾರಿ 9 ತಿಂಗಳಲ್ಲಿ ಪೂರ್ಣಗೊಳಿಸಲಾಗುವುದು. ವಿಜಯಪುರದಲ್ಲಿ ಸೆಪ್ಟೆಂಬರ್ನಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಈ ಯೋಜನೆಯ ಕಾಮಗಾರಿ ಬಗ್ಗೆ ಅಧಿಕೃತವಾಗಿ ಘೋಷಣೆ ಮಾಡಲಾಗುವುದು. ರೈತರ ಹಿತರಕ್ಷಣೆ ನಮ್ಮ ಸರ್ಕಾರದ ಆದ್ಯತೆಯಾಗಿದ್ದು, ಅವರ ಕನಸುಗಳನ್ನು ಸಾಕಾರಗೊಳಿಸಲು ನಾವು ಸದಾ ಬದ್ಧ ಎಂದರು. ಆಲ್ಮೇಲ್ ವಿರಕ್ತ ಮಠದ ಮಲ್ಲಿ ಬೊಮ್ಮಯ್ಯ ಸ್ವಾಮೀಜಿ ಮಾತನಾಡಿ, ಸಚಿವ ಎಂಬಿ ಪಾಟೀಲರು ನುಡಿದಂತೆ ನಡೆಯುತ್ತಿರುವ ಬಸವನಾಡಿನ ಭಗೀರಥ. ಸಿದ್ದೇಶ್ವರ ಶ್ರೀಗಳು ಬೊಗಸೆ ನೀರು ಕೇಳಿದರೆ ಅವರು ಕೂಡ ಕೊಡ ನೀರು ತಂದು ಕೊಟ್ಟಿದ್ದಾರೆ. ಡಿಪಿಆರ್ ಮಾಡುವಾಗ ಅಧಿಕಾರಿಗಳೊಂದಿಗೆ ರೈತರು ಸಹಕರಿಸಬೇಕು ಎಂದು ಹೇಳಿದರು. ಸಚಿವರ ಭರವಸೆಗೆ ಒಪ್ಪಿದ ರೈತರು ಧರಣಿ ಸತ್ಯಾಗ್ರಹ ಹಿಂಪಡೆದರು. ದೇವರ ಹಿಪ್ಪರಗಿ ಶಾಸಕ ರಾಜು ಗೌಡ ಪಾಟೀಲ್, ಮಾಜಿ ಶಾಸಕ ಶರಣಪ್ಪ ಸುಣಗಾರ್, ರೈತ ಮುಖಂಡರಾದ ಪ್ರಭುಗೌಡ ಲಿಂಗದಳ್ಳಿ, ಬಿಎಸ್ ಪಾಟೀಲ್ ಯಾಳಗಿ, ಸುಭಾಷ್ ಛಾಯಾಗೋಳ್, ಅರವಿಂದ್ ಕುಲಕರ್ಣಿ, ಸುರೇಶ್ ಬಾಬು ಬಿರಾದಾರ್, ಪ್ರಭು ಬಿರಾದಾರ್, ಶಿವಪುತ್ರ ಚೌಧರಿ, ಕಾಶಿನಾಥ್ ತಳವಾರ್ ಮತ್ತಿತರರು ಇದ್ದರು. ವರದಿ ಲಾಲ್ ಸಾಬ್ ಸವಾರ್ಗೋಳ್, ವಿಜಯಪುರ.
ಪೂರ್ ಬೂದಿಯಾಳ ಯೋಜನೆ FICಗಳು ಬಗಲಗಾಲಿಗಳು ಆಗಬೇಕು ಅಂತ ಹೇಳಿ ಅವರ 9 ದಿನದಿಂದ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಪೀರಾಪುರ್ ಬೂದಿಯಾಳ ಯೋಜನೆ ಹಿಂದೆ 2013ರಿಂದ 18 ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು, ಅಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 2013 ಬಜೆಟ್ನಲ್ಲಿ ನಾವು ಸಹ ಇದನ್ನ ಘೋಷಣೆಯನ್ನು ಮಾಡಿದ್ದೀವಿ. ಮುಂದೆ 2017, 16, 17ರಲ್ಲಿ ಇದನ್ನ ನಾವು DPR ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು 850 ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು. ಇದಕ್ಕೆ ಈ ಕೂಸನ್ನ ಹುಟ್ಟು ಹಾಕಿದ್ದು ನಾವೇ. ಮುಖ್ಯವಾಗಿ ಇಲ್ಲಿ ವಾಟರ್ ಅಲೋಕೇಶನ್ ಸಮಸ್ಯೆ ಇತ್ತು. ಆ ವಾಟರ್ ಅಲೋಕೇಶನ್ ಸಮಸ್ಯೆ ಬಹಳ ಇದರಿಂದ ನಾವು ಸೇವಿಂಗ್ಸು, ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಏನು ಬೇಸಿನ್ಯಾಗ ಉಳಿದಂಥದ್ದು. ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಯಾವ ಬೇಸಿನ್ಸ್ ಅದು ತುಕ್ಚಿ ಬಬಲೇಶ್ವರ ಇದು ಮಾಡಿದೇವಲ್ಲ,
ಎಲ್ಲ ನನ್ನ ರೈತ ಬಾಂಧವರು ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕು.
ಬಳಸಿ ಇದನ್ನು ಸಹ ನಾವು ಇದನ್ನ ನೀರನ್ನ ಕೊಟ್ಟು ಇದು ಮಾಡಿದಂಥದ್ದು. ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯಿತು. ಆ ವಿಳಂಬ ಆಗ್ಲಿಕ್ಕೆ ಕಾರಣ ನಾ ಹೇಳಕ್ ಹೋದ್ರೆ ಮತ್ತೆ ಅದ್ರ ರಾಜಕೀಯ ಆಗ್ತದ ಏನ್ರಿ? ಅದು ರಾಜಕೀಯ ಯಾಕಂದ್ರೆ ರಾಜಕೀಯ ಮಾಡಕ್ ಬಯಸೋದಲ್ಲ. ಈಗ ಹೇಳಿದ್ದೇನೆ ಅವ್ರಿಗೆ, ಈ ಕೂಸು ನಮ್ಮ ಸಿದ್ದರಾಮಯ್ಯನವರು, MB Patil ಕೂಸು, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು, ನಾವು ಪ್ರಾರಂಭ ಮಾಡಿದ್ದು. ಇದನ್ನ ಹಿಂದೆ ಸರ್ಕಾರದಾಗ ಇವೇನು ಯಾಕೆ ನಿಂತಿತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ, ಟೆಂಡರ್ ಕೊರ್ದು ಅದಕ್ಕೆ ಹಣ ಇಟ್ಟಲಾರ್ದೆ ಹೋಗಿದಾರ. ಹಿಂಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾನು ಸಾಮೂಹಿಕವಾಗಿ ಇದು ಮಾಡಿದಾಗ ಅದು ಉಳಿದಿತ್ತು. ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡೆಲ್ ಮೇಲೆ ಮೂರು ಕಡೆ, ಒಂದೊಂದು ತಿಡಗುಂದಿ ಅಕ್ವಾಡಕ್ಟ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದಕ್ಕೆ ಮೂರು ಮಧ್ಯಪ್ರದೇಶ ಮಾಡೆಲ್ ಇದು ಮಾಡಿದ್ವಿ. ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶ ಇದು ಮಾಡಿದ್ದು. ಅಂದ್ರೆ ಒಂದೊಂದು ಬ್ಲಾಕಿಗೆ 20-25 ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅದರ ನೀರು ಒಯ್ದು ಅಲ್ಲಿ ಬಿಡ್ತೀವಿ. ತದನಂತರ ಅಲ್ಲಿಂದ ನೀರು ರೈತರು ಉಪಯೋಗಿಸಬೇಕಾಗ್ತದೆ. ಈಗ DPR ಮಾಡಲಿಕ್ಕೆ ಇವತ್ತೊಂದು ಆದೇಶ ಕೊಟ್ಟಿದೆ. ಅದನ್ನ ಪ್ರತಿ ರೈತರ ಕಡೆ ಹೋಗ್ಬೇಕಾಗ್ತದೆ, ಬ್ಲಾಕ್ನಾಗ ಹೋಗಿ ಇವತ್ತೊಂದು ದಿವಸ ಅದನ್ನ ಇದು ಮಾಡ್ಬೇಕಾಗ್ತದೆ. ಮತ್ತು ಆ ಮಾಡಿಸಿ ಅದನ್ನ ಮಾಡ್ಬೇಕಾದ್ರೆ 3 ತಿಂಗಳ ಸಮಯ ತಗೋತದೆ. 4ನೇ ತಿಂಗಳಿಗೆ ನಾನು ಅದನ್ನ ಅಪ್ರೂವಲ್ ಕೊಡಿಸ್ತೀನಿ. 130 ಕೋಟಿ ಆಗ್ಬೋದು, 150 ಕೋಟಿ ಆಗ್ಬೋದು. ಅಪ್ರೂವಲ್ ಕಳಿಸಿ ಟೆಂಡರ್ ಕರೆದು ಇದನ್ನ 9 ತಿಂಗಳೊಳಗೆ ಇದನ್ನ ಮುಗಿಸ್ಕೊಡುವಂತ ಕೆಲಸನ ಮಾಡ್ತೀನಿ.
ವಿಜಾಪುರ ಸಂಪುಟ ಸಭೆಯಲ್ಲಿ ಅನುಮೋದನೆ ಅಂತ ವಿಜಾಪುರ
ಆಮೇಲೆ ಅವಶ್ಯಕ ಅವ್ರಿಗೆ ನಮ್ಮ ರೈತರಿಗೆ ಸಮಾಧಾನ ಆಗ್ಲಿಕ್ಕೆ ನಾಳೆ ಸೆಪ್ಟೆಂಬರ್ ಏನದು ಆಗ್ತದೆ, ಕ್ಯಾಬಿನೆಟ್ ಆಗ್ತದಲ್ಲ, ಕ್ಯಾಬಿನೆಟ್ ಕೂಡ ಅದನ್ನ ಘೋಷಣೆ ಮಾಡ್ತೀವಿ. ಇದು ಪರಿಸ್ಥಿತಿ. ಸುಮ್ಮನ ಅಲ್ಲಿ ಇಂಡಿಯಾ ಹೆಂಗ್ ಮಾಡಿದ್ರು ಇಲ್ಲಿ ಹೆಂಗ್ ಮಾಡ್ತಾರಂತಂದ್ರ ಹಂಗಿಲ್ಲ. ಅದು ಸರ್ಕಾರಕ್ಕ ಅದೇನು ಹುಡುಸಿಕಪ್ಪ ಅಲ್ಲದ ಸರ್ಕಾರ ಅಂದ್ರೆ ಸರ್ಕಾರಕ್ಕೂ ಪದ್ಧತಿ ಇರ್ತದ, ನಿಯಮ ಇರ್ತದ. ಅದು ಅರವಿಂದ್ ಕುಲಕರ್ಣಿ ಅವ್ರನ್ನ ಬಹಳ ಆತ್ಮೀಯರು. ಅವ್ರು ಯಾವಾಗ್ಲೂ ಕೂಡ ಯಾವಾಗ ಅವ್ರಿಗೆ ಅದಕ್ಕೆ ನಾವು ಏನಾದ್ರು ಮಾಡಿ ಸ್ಪಂದನೆ ಮಾಡಿದೀವಲ್ಲ ಹೇಳ್ರಿ ನೀವು.
ಇದನ್ನು ಮಾಡ್ರಿ ಹಂಗೆ.
ಮಾಡ್ತೀನಿ ನಾ. ಇಲ್ಲ, ಇದೇನು ದೊಡ್ಡ ಕೋರ್ಸ್ ಅದು, ಇದು ದೊಡ್ಡ ಕೆಲಸ ಅಲ್ಲ. ನಾನು ಇಲ್ಲಿ ಬಂದು ಹೇಳೋಗಿನಂದ್ರೆ ಅದು ಆಯ್ತದ ಏನ್ರಿ, ಮಾಡ್ತೀವಿ. ಆದ್ರ ಆದ್ರೆ ಪದ್ಧತಿ ಬಿಟ್ಟು ಹಿಂಗ್ ರೊಕ್ಕ ಇಡ್ರಿ, ಇವತ್ತು ತಂದಿಲ್ಲಿ ಕ್ಯಾಶ್ ತಂದು ತಂದಿಲ್ಲಿ ಮಾಡಿದ್ರಿ ಅಂತಂದ್ರೆ ಅದು ಗೌರ್ಮೆಂಟ್ ಪದ್ಧತಿ ಅಲ್ರಿ ಸರ್ ಕುಲಕರ್ಣಿಯವರ. ಅದಕ್ಕೆ ಇವತ್ತು ನಾನು MD ಮಾತಾಡಿದ್ದೀನಿ. ಈಗ ಕನ್ಸಲ್ಟೆನ್ಸಿ ಕೊಟ್ಟಿದ್ದಾರೆ ಏನ್ರಿ, ಕನ್ಸಲ್ಟೆನ್ಸಿ ಕೂಡ ಡಿಕ್ಲೇರ್ ಮಾಡಿದ್ದಾರೆ. ಟೆಂಡರ್ನು ಕೂಡ ಅತಿ ಶೀಘ್ರದಲ್ಲಿ ಇವತ್ತು ನಮ್ಮ ಟೈಮ್ ಲಿಮಿಟ್ನಾಗ ಇದು 200 ಕೋಟಿ ಜುಜುಬರಿ ಇದು 14,000 ಕೋಟಿ ಮಾಡಿದ ನಮ್ಗೆ 200 ಕೋಟಿ ರೂಪಾಯಿ. ಈಗ ಒಂದು ಜಲಾಶಯ ಮಾಡ್ಸಕತ್ತಿದ್ದೀನಿ ಅದಾಗ ಆ ಟೆನ್ಷನ್ ಇಟ್ಕೊಳಕ ನೇದ್ರಪ್ಪ ನಿಂದ್ರ. ನಾನು ಇವತ್ತು ಮಾತು ಕೊಡ್ತೀನಿ ಕುಲಕರ್ಣಿಯವರ, ನನ್ನ ವಿಶ್ವಾಸ ಇದೆ. ಅತಿ ಶೀಘ್ರದಲ್ಲಿ ಅದರ ಪದ್ಧತಿ ಅದೇನನ್ ಪ್ರೊಸೀಜರ್ಸ್ ಬಿಟ್ಟ ಮಾಡಕ್ ಆಗಂಗಿಲ್ಲ. ಅದನ್ನ ದಯವಿಟ್ಟು ನೀವು ಕೂಡ ಅರ್ಥ ಮಾಡ್ಕೊಂಡು ನೀವು ತಿಳ್ಕೊಂಡವ್ರು ಇದೀರಿ. ಆ ಪದ್ಧತಿ ಪ್ರಕಾರ ಇವತ್ತೊಂದು ದಿವಸ ಇದು ಮಾಡಿಸಿ ಈಗ ಇವ್ರು ತಗೋರಪ್ಪ MD ತಗೋ, ಸುಮ್ಮನೆ ಮತ್ತೆ ಹಿಂದೆ ಮುಂದೆ ಬೇಡ, ಯಾಕಂದ್ರೆ ನಾವು ಸ್ವಲ್ಪ ನೇರವಾಗಿರ್ತೀವಿ. ಆಮೇಲೆ ನಾ ಬರೇ ಮೊನ್ನೆ ಅವನೊಬ್ಬ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಬರೇ MB Patil ಬರೇ ಬಬಲೇಶ್ವರ ಬರ್ತದೆ, ಬಿಜಾಪುರ ಮೇನ್ ಕೆಲ ಬಬಲೇಶ್ವರ ಬರ್ತದ, ಏನು ಬಬಲೇಶ್ವರ ಮತಕ್ಷೇತ್ರ ಬರ್ತದೆ? ಬಿಜಾಪುರ ಮೇನ್ ಕೆಲ ಯಾರಿಗೆ ಬರ್ತದೆ? ದೇವ್ರ ಪರಿಗೆ ಕುಡಿಯಾಕ ನೀರು ಕಲ್ಕೇರಿ ಗಿಲ್ಕೇರಿ ಹೆಂಗ ನಮ್ಮ BS Patil ಸಾಹೇಬ್ರು ಲೋಕಾಯುಕ್ತರ ಊರು ಯಾವ್ದದ? ಕಡೆಕ್ನೂರದು. ಹಾ ಎಲ್ಲ ಏನ್ರಿ ಕೊಡ್ರ ನಿಮ್ಗೆಲ್ಲ ಬಿಜಾಪುರ ಮೇನ್ ಕೆಲ ಮಾಡತ್ತೀರ ಹೆಂಗ? 200 ಕಿಲೋಮೀಟರ್ ನೀವು ಅಂದಿಲ್ಲ, ಯಾರೋ ನೋಡಿದ್ನ ಪೇಪರ್ನಾಗ. ನಾವ್ ಹಂಗ ಪುಕ್ಷೇಟ್ ಅನ್ಸ್ಕೊಳಂಗಿಲ್ಲ. ನಾ ಆಮೇಲೆ ಹೇಳ್ತೀನಿ. ಹಲೋ, ಒಂದ್ ನಿಮಿಷ, MD ಅವ್ರು ಮಾತಾಡ್ತೀನಿ ನಿಮ್ ಸಲುವಾಗಿಯಪ್ಪ ಮರೆ. ಹಲೋ, ಈಗ ಈ ಕನ್ಸಲ್ಟೆನ್ಸಿ ಕೊಟ್ಟು ನೀವು ಇದೇನೋ ಆರ್ಡರ್ ಮಾಡಿದಿರಲ್ಲ, ಇದು ಎಷ್ಟು ದಿವಸನಾಗ ಇದು ಮುಗಿಸ್ತೀರಿ ಇದನ್ನ? ಹಾ ಆಯ್ತು. ಅರೆ ಹಿಂದೆ ಮಾಡಿದಾರಂತಲ್ರಿ, ಹಿಂದೆ ಮಾಡಿದಾರಂತಲ್ಲ DPR. ಇಲ್ಲ ಸೊ ಮನೆ ಇಲ್ಲ ಇಲ್ಲನಾ? ಇಲ್ಲ ಇಲ್ಲ ಬೇಡನಾ? ಹಾಂ, okay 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 okay, ಇಲ್ಲೇ ಇದ್ರಲ್ಲ. ಹಾಂ, ಓಕೆ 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 ಓಕೆ. ಅಂದ್ರೆ ನಾನು ಇಷ್ಟೇ ಹೇಳ್ಬೇಕು ನೋಡು ಮೋಹನ್ ರಾಜ್, ನಾವು ಒಮ್ಮೆ ಕಮಿಟ್ಮೆಂಟ್ ಮಾಡಿದ್ರೆ ನಾವು ಅದು ಫೈನಲ್. ಅದು ನಾನು ಕಮಿಟ್ ಮಾಡ್ಬೇಕೀಗ. ನೀವು ಮುಂದೆ ಇದನ್ನ DPR ಎಷ್ಟು ದಿವಸನಾಗ ಆಗ್ತದೆ, ಅದು ರೈತರನ್ನ ಕನ್ಸಲ್ಟ್ ಮಾಡ್ಕೊಂಡು ಎಷ್ಟು ದಿವಸ ಮುಗೀತದೆ, ಯಾವಾಗ ಟೆಂಡರ್ ಕರಿತೀವಿ ನಾವು, ಅದನ್ನು ಬೇಕಿಷ್ಟೇ. ಅದು ಎಷ್ಟು 200 ಕ್ರೋಸ್ ಆಗ್ತದ ವ್ಯಾಲ್ಯೂಯೇಷನ್? ಅದು 130 ಕ್ರೋಸ್, 132 ಕ್ರೋಸ್ ಆಗುತ್ತಾ?
132, 132.
ಓಕೆ, ದೊಡ್ಡ ವಿಷಯ ಅಲ್ಲ ಅದು. ಏನ್ರಿ ಅದು 130 200 whatever it is, ಏನು ರೇಟ್ ಆಗ್ತದೆ ಆಗ್ತದೆ ಆ್ಯಕ್ಚುಲಿ. ಹಾಂ ಹ್ಞೂ ರೀ. ಹಾಂ ಹ್ಞೂ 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 okay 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 right.
ಈಗ ನೀವು ಅಲ್ಲಿ ಏನದ ಅಂತ ಹೇಳ್ತೀನಿ ಕೇಳಿ, ನಾನು ಮಾತಾಡಿದೆ ಅಲ್ಲ, ಮೋಹನ್ ರಾಜು ಮಾತಾಡಿದೆ ನಾನು. ಅವ್ರೇನ್ ಹೇಳ್ತಾರೆ, ಈಗ ರೈತರು ಕೂಡ ಕನ್ಸಲ್ಟ್ ಮಾಡ್ಕೊಂಡು ನೀವು DPR ಮಾಡ್ಬೇಕಾಗ್ತದೆ.
ಅಂದ್ರೆ ಹಿಸ್ಸಾ ವೈಸ್ ಎಲ್ಲರಿಗೆ
ಹೋಗಿ ಎಲ್ಲಾನು ಹೋಗಿ ಕನ್ಸಲ್ಟ್ ಮಾಡ್ಕೋಬೇಕಾಗ್ತದೆ. ಸೊ ಅವರು ವಿದಿನ್ 3 ಮ್ಯಾಕ್ಸಿಮಮ್, ಅದಕ್ಕೆ ರೈತರ ಫೀಡ್ ಹಂಗೆ ಇದ್ರ DPR ಅಲ್ಲೇ ಕುತ್ಕೊಂಡು ನೀವು ಆಫೀಸ್ನಾಗ ಕುತ್ಕೊಂಡು ಹೊಡಿತಿದ್ರಿ ಗಾಡಿ, ಈಗ ಫ್ರೀ ಮಾಡ್ಬೇಕಾಗ್ತದೆ ನೀವು. ಅದಕ್ಕೆ ಏನು 3 ತಿಂಗಳು ಟೈಮ್ ಅವ್ರು ಹೇಳ್ತಾರೆ. ನೀವು 4ನೇ ತಿಂಗಳಿಗೆ ಸರ್ ನೀವು ಅದನ್ನ ಅನುಮೋದನೆ ಕೊಡಿಸ್ಬಿಡ್ರಿ. ನಾನಂದ್ರೆ ವಿದಿನ್ 5 ತಿಂಗಳ 6 ತಿಂಗಳ ಒಳಗಡೆ ಇದನ್ನ ಟೆಂಡರ್ ಮಾಡಿ ನಿಮ್ಮ ಕೆಲಸ ಪ್ರಾರಂಭ ಮಾಡ್ತೀವಿ. ಮತ್ತು ಅದೇನು ದೊಡ್ಡ ಕೆಲಸ ಅಲ್ಲ, ಒಂದು 3 ತಿಂಗಳ ಮುಗೀತದೆ ಕೆಲಸ. ಇದನ್ನು FIC ಮುಗೀತದೆ, 6 ತಿಂಗಳು ಬೇಕು ಮ್ಯಾಕ್ಸಿಮಮ್.
ನಮ್ಮ ಎಕ್ಸಾಮ್ 6 ತಿಂಗಳು ಕೊಟ್ಟಿರ್ತೀವಿ.
ಇದೆಲ್ಲನೂ ಕೂಡ 6 ಮಂತ್ಸ್ನಾಗ ಎಲ್ಲ ಮುಗಿದೋಗ್ತೈತೆ. ಅಂದ್ರೆ ಇದು ನಿಮ್ಮನ್ನ ರೈತರ ಹತ್ರ ಬಂದು ನಿಮ್ಮನ್ನ FIC ಎಲ್ಲಾನು ಇದು ಮಾಡ್ಬೇಕಾಗ್ತದೆ. ಹಿಂದೆ ತಾಂತ್ರಿಕ ಸಮಸ್ಯೆಗಳಿರ್ತಾವೆ. ಕುಲಕರ್ಣಿ ಅವ್ರ ಜೊತೆ ನಾನು ಹೇಳ್ಬಿಟ್ರೆ ಅದು ಸುಳ್ಳು ಹೇಳುವಂಥದ್ದು ಆಗ್ತದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಭರವಸೆ ಕೊಡ್ತಾ ಇದ್ದೀನಿ, ಇವತ್ತು ಮಾತು ಕೊಡ್ತಾ ಇದ್ದೀನಿ. ಇವತ್ತು 3 ತಿಂಗಳ ಟೆಂಡರ್ ಪ್ರೊಸೆಸ್ ಅದನ್ನ ನಿಮ್ಗೆ ಕನ್ಸಲ್ಟ್ ಮಾಡಿ ಅದನ್ನ ಮುಗಿಸ್ತಾರೆ. 4ನೇ ತಿಂಗಳು ಇವತ್ತು ದಿವಸ ನಾನು ಅದನ್ನ ಅನುಮೋದನೆ ತರಿಸ್ಕೊಡ್ತೀನಿ. 5ನೇ ತಿಂಗಳು 6 ತಿಂಗಳು ಟೆಂಡರ್ ಮಾಡಿಸಿ 3 ತಿಂಗಳಿಗೆ ಅದನ್ನು ಮುಗಿಸ್ಕೊಡ್ತೀನಿ. ಇದು ಪ್ರಾಮಾಣಿಕವಾದಂತಹದ್ದು, ಸತ್ಯವಾದಂಥ ಮಾತು. ಇದನ್ನು ಬಿಟ್ಟು ನಾನೇನಾದ್ರೂ ಹೇಳಿದ್ರ ಅದು ಸುಳ್ಳು ಹೇಳಂಗಾಗ್ತದೆ. ಸುಮ್ಮನೆ ನಾನು 200 ಕೋಟಿ ರೂಪಾಯಿ ಗಂಟ ತಂದಿಲ್ಲಿ ಇಡ್ತೀನಿ, ಅದೆಲ್ಲ ಬೋಗಸ್ ಮಾತ. ನಾ ಬೋಗಸ್ ಮಾತಾಡೋಂತ ನನಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳ್ತೇನೆ, ನಾನು ಬಹಳ ಪ್ರಾಮಾಣಿಕ ಒಂದು ಹೇಳ್ತೇನೆ. ಮತ್ತು ನನ್ನ ಬಗ್ಗೆ ಅವ್ರಿಗೂ ಕೂಡ ಕುಲಕರ್ಣಿ ಅವ್ರಿಗೆ ಗೊತ್ತದ, ನಾವೇನು ಹೇಳಿದ್ರೆ ಒಂದೇನ್ರ ಹೇಳ್ತೀವಿ ಅಂದ್ರೆ ಅದನ್ನ ಮಾಡ್ತೀವಿ. ಯಾವತ್ತು ನಾವು.